ಹಾಗೆ ಮುಲೇಟಿ ನಿಮಗೆಲ್ಲ ಗೊತ್ತಿರೋ ಹಾಗೆ ಎಷ್ಟಿ ಮಧು, ಮುಲೇಟಿ ಅಥವಾ ಜ್ಯೇಷ್ಠ ಮಧು ಅಂತ ಹೇಳ್ತೀವಿ. ಇದರಿಂದ ನಾವು ನಮ್ಮ ಸ್ಕಿನ್ನ ಹೇಗೆ ಗ್ಲೋ ಮಾಡ್ಕೋಬೋದು ಮನೇಲೆ ಅನ್ನೋದನ್ನ ನೋಡ್ತಾ ಹೋಗೋಣ. ಮುಲೇಟಿ ಮುಲೇಟಿನ ನೀವೇನು ಮಾಡಬೇಕಾಗತ್ತೆ, ಅಕ್ಕಿ ತೊಳೆದ ನೀರು ಅಂದರೆ ನಿಮ್ಗೆ ಗೊತ್ತಿದೆ ನಾನು ಹೇಗೆ ಫರ್ಮೆಂಟ್ ಮಾಡಬೇಕಂತ ಮುಂಚೆನೇ ಹೇಳ್ಕೊಟ್ಟಿದ್ದೀನಿ. ಈ ಒಂದು ಫರ್ಮೆಂಟೆಡ್ ಅಕ್ಕಿ ತೊಳೆದ ನೀರಲ್ಲಿ ಈ ಒಂದು ಮುಲೇಟಿ ಅಥವಾ ನಿಮಗೆ ಪೌಡ್ರ್ ಫಾರ್ಮಲ್ಲಿ ಸಿಕ್ಕಿದ್ರೂ ಸರಿ, ಇಲ್ಲಾಂದರೆ ನನಗೆ ಪೌಡ್ರ್ ಫಾರ್ಮಲ್ಲಿ ಸಿಕ್ಕಿಲ್ಲ, ನನಗೆ ಈ ಒಂದು ಈ ಥರ ಕಡ್ಡಿ ಥರನೇ ಸಿಕ್ಕಿದೆ ಅಂತ ಅಂತಂದರೆ ಅದನ್ನು ನೀವು ಸ್ವಲ್ಪ ನೀರಲ್ಲಿ ನೆನೆಸ್ಬೇಕಾಗತ್ತೆ. ನೆನೆಸಿದ ನೀರನ್ನ ನೀವು ಅದನ್ನು ಎತ್ತಿಟ್ಕೊಂಡು ಈ ನೀವು ಮಾಮೂಲಿ ಮುಖ ತೊಳೆಯೋ ಒಂದು ಕಡಲೆ ಹಿಟ್ಟು ಅಥವಾ ಹೆಸರಿಟ್ಟು ಯಾವ್ದಾದ್ರು ಒಂದರಲ್ಲಿ ಇದನ್ನು ಮಿಕ್ಸ್ ಮಾಡಿ ನೀವು ಮುಖಕ್ಕೆ ಇದನ್ನು ಹಚ್ತಾ ಬಂದರೆ ಮುಖ ಒಂದು ಒಳ್ಳೆ ಗ್ಲೋ ಕೊಡುತ್ತೆ. ಹಾಗೆ ಮಂಜಿಷ್ಟ, ಮಂಜಿಷ್ಟ ಅನ್ನೋದು ಇದು ನಾವು ಹೇರ್ ಕೂಡ ಯೂಸ್ ಮಾಡ್ತೀವಿ, ಸ್ಕಿನ್ನು ಕೂಡ ಯೂಸ್ ಮಾಡ್ತೀವಿ. ಮಂಜಿಷ್ಟ ಏನು ಮಾಡುತ್ತೆ, ನಮ್ಮ ಮುಖದಲ್ಲಿರುವಂತಹ ಒಂದು ರಂಧ್ರಗಳಿರ್ಬೋದು ಅಥವಾ ಡಾರ್ಕ್ ಸ್ಪಾಟ್ಸ್ ಇರ್ಬೋದು ಅಥವಾ ಅನ್ಇವನ್ ಸ್ಕಿನ್ ಟೋನ್ನ ಇದನ್ನು ತೆಗಿಯೋಕ್ಕೆ ಹೆಲ್ಪ್ ಮಾಡುತ್ತೆ. ಈ ಮುಲೇತಿ ಮತ್ತು ರಕ್ತಚಂದನನ ಸಮ ಪ್ರಮಾಣದಲ್ಲಿ ನಾವು ತಗೋಬೇಕಾಗತ್ತೆ. ತಗೊಂಡು ಇದಕ್ಕೆ ಸ್ವಲ್ಪ ಮುಲ್ತಾನಿ ಮಿಟ್ಟಿನ ಮಿಕ್ಸ್ ಮಾಡಿಕೊಂಡು ಈ ಒಂದು ಮುಲೇಟಿ ಪೌಡರ್ ಅಥವಾ ಮುಲೇಟಿಲಿ ನಾನು ಹೇಳಿದ್ದೆ ನೀರಲ್ಲಿ ನೆನೆಸಿ, ಅಕ್ಕಿ ನೀರಲ್ಲಿ ನೆನೆಸಿರಿ ಅಂತ, ಈ ನೀರನ್ನ ಜೊತೆಗೆ ಮಿಕ್ಸ್ ಮಾಡಿ ಮುಖಕ್ಕೆ ಪ್ಯಾಕ್ ಹಾಕಿ ವಾರಕ್ಕೊಂದು ಎರಡು ದಿನ ಮೂರು ಸಲ ನೀವು ತೊಳೆಯೋದ್ರಿಂದ ಮುಖ ಒಂದು ಒಳ್ಳೆ ಗ್ಲೋ ಬರ್ತಾ ಹೋಗುತ್ತೆ. ಹಾಗೆ ಇದು ಟ್ಯಾನಿಂಗ್ ಕೂಡ ಇದನ್ನು ನಿಲ್ಲಿಸುತ್ತೆ. ಇದು ಏನು ಅಂತಂದರೆ ಕನ್ಸಿಸ್ಟೆನ್ಸಿಲಿ ನೀವು ಮಾಡಬೇಕಾಗತ್ತೆ. ಹಾಗೆ ತುಂಬ ಜನ ಕಮೆಂಟ್ಸಲ್ಲಿ ಕೇಳಿದ್ರಿ, ನನಗೆ ಜಾಯಿಕಾಯಿ ಹಾಕಿದ್ರೆ ತುಂಬ ಮುಖದಲ್ಲಿ ಉರಿತಾ ಇದೆ ಅಂತ. ಹೌದು, ಜಾಯಿಕಾಯಲ್ಲಿ ಏನಕ್ಕೆ ಅಂದರೆ ಅದು ಮುಖ ಉರಿಯತ್ತೆ, ಅದರಲ್ಲಿ ಆಸ್ಟ್ರಿಜೆಂಟ್ ಅಂಶ ಜಾಸ್ತಿ ಇರೋದ್ರಿಂದ ಅದ್ರ ಗುಣನೇ ಹಾಗಿರುತ್ತೆ. ಹಾಗಂತ ಅದು ಮುಖ ಸುಡೋದಿಲ್ಲ, ನಮಗೆ ಮುಖ ಟಿಂಗ್ಲಿಂಗ್ ಎಫೆಕ್ಟ್ ಆಗುತ್ತೆ ಅಥವಾ ಉರಿ ಬಂದಂಗೆ ಆಗುತ್ತೆ. ಬಟ್ ಇದು ಏನು ಮಾಡತ್ತೆ, ಆ್ಯಕ್ಟಿವ್ ಪ್ರೋನ್ ಏನಿರುತ್ತೆ ನಮ್ಗೆ ಇವಾಗ ನನ್ಗೆ ಇಲ್ಲೊಂದು ಪಿಂಪಲ್ ಇವತ್ತು ಬಂದಿದೆ, ಪಸ್ ಥರ ಆಗಿದೆ, ಆವಾಗ ನೀವು ಈ ಒಂದು ಜಾಯಿಕಾಯಿನ ಹಾಲಲ್ಲಿ ಅಥವಾ ರೋಸ್ ವಾಟರಲ್ಲಿ ತೇಯ್ದು ಹಚ್ಚಿದಾಗ ಆಬ್ವಿಯಸ್ಲಿ ನೀವು ಇವಾಗ ಒಂದು ಕ್ರೀಮ್ ಹಚ್ಚಿದ್ರು ಅಥವಾ ಡಾಕ್ಟರ್ ಪ್ರಿಸ್ಕ್ರೈಬ್ ಮಾಡಿರೋ ಕ್ರೀಮ್ ಹಚ್ಚಿದ್ರು ನಿಮ್ಗೆ ಉರಿ ಬಂದೇ ಬರುತ್ತೆ. ಯಾಕಂದರೆ ಇದ್ರ ಅಂಶನೇ ಆ ಥರ, ಇದ್ರ ಗುಣನೇ ಆ ಥರ ಇದೆ. ಸ್ವಲ್ಪ ಉರಿದ್ರೂ ಅದು ಏನಾಗತ್ತೆ, ಅದು ವರ್ಕ್ ಆಗಿ ನಿಮ್ಗೆ ಬೆಳಗ್ಗೆ ಹೊತ್ತಿಗೆ ಅದು ಓಪನ್ ಆಗಿ ನಿಮ್ಮ ಮು ಏನಂದರೆ ನೆಕ್ಸ್ಟ್ ಪಿಂಪಲ್ ಬರೋದಕ್ಕೆ ಅವಾಯ್ಡ್ ಆಗುತ್ತೆ, ಮತ್ತು ಕಲೆ ಬರದೇ ಇರೋದಕ್ಕೆ ಇದು ಅವಾಯ್ಡ್ ಆಗುತ್ತೆ. ಇದು ಎಷ್ಟೋ ಜನ ಕೇಳಿದ್ದೀರ, ನಾನು ಯೂಸ್ ಮಾಡಿದ್ದೀನಿ ಸುಟ್ಟೋಗಿದೆ, ಮುಖ ಸುಡೋದಿಲ್ಲ, ಉರಿ ಬರತ್ತೆ, ಬಟ್ ಅದು ಯಾವುದೇ ಥರ ಸೈಡ್ ಎಫೆಕ್ಟ್ ಇರೋದಿಲ್ಲ. ಯಾಕಂದರೆ ಇದೆಲ್ಲ ಮನೆ ಮದ್ದು, ನಾವು ಸಾಂಬಾರು ಪದಾರ್ಥ, ನಾವು ದೇಹದೊಳಗಡೆ ತಗೊಳ್ಳೋವಂಥ ಪದಾರ್ಥಗಳು. ಆಬ್ವಿಯಸ್ಲಿ ಲವಂಗ ಆಗಿರ್ಬೋದು, ಮೆಣಸು ಆಗಿರ್ಬೋದು, ಜಾಯಿಕಾಯಿ ಆಗಿರ್ಬೋದು, ಇದೆಲ್ಲ ಸ್ವಲ್ಪ ಉರಿಯತ್ತೆ, ಯಾಕಂದರೆ ಇದ್ರ ನೇಚರೇ ಆ ಥರ ಇದೆ. ಬಟ್ ಇದು ಒಂದು ಒಳ್ಳೆ ಎಫೆಕ್ಟ್ ಕೊಡುತ್ತೆ ಮತ್ತು ಯಾವುದೇ ಥರ ಸೈಡ್ ಎಫೆಕ್ಟ್ ಇರೋದಿಲ್ಲ. ಇದನ್ನು ನೀವು ಆರಾಮಾಗಿ ಯೂಸ್ ಮಾಡ್ಬೋದು. ಒಂದಿನ ಉರಿಯತ್ತೆ ಅಂತ ನಿಲ್ಲಿಸ್ಬೇಡಿ, ಫಸ್ಟ್ ಒಂದು ಎರಡು ದಿನ ಉರಿಯತ್ತೆ, ಆಮೇಲೆ ಇದನ್ನು ನೀವು ಯೂಸ್ ಮಾಡ್ತಾ ಹೋದಂಗೆ ನಿಮಗೆ ಇದ್ರ ಉಪಯೋಗ ನೀವೇನು ಅಂತ ನೋಡ್ಬೋದು. ನೋಡಿದ್ರಲ್ಲ ವೀಕ್ಷಕರೇ, ಇಂದಿನ ಸಂಚಿಕೆಯಲ್ಲಿ ಎಷ್ಟೆಲ್ಲ ಮಾಹಿತಿ ತಿಳ್ಕೊಂಡ್ವಿ ಅಂತ. ಮುಂದಿನ ಸಂಚಿಕೆಯಲ್ಲಿ ಮತ್ತಷ್ಟು ಮಾಹಿತಿಗಳೊಂದಿಗೆ ಬರ್ತಾ ಇದ್ದೀನಿ. ನಮಸ್ಕಾರ.